ಕೋಲಿ ಸಮಾಜ ಇರ್ಬೋದು ಮತ್ತು ಕುರುಬ ಸಮಾಜದವ್ರು ಇರ್ಬೋದು, ಬೇಡಿಕೆ ಹಲವಾರು ವರ್ಷದಿಂದ ಇದೆ. ನಮ್ಮ ಹಿಂದಿನ ಸರ್ಕಾರದಲ್ಲೂ ಕೂಡ ಇದನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸಿದಾಗ ಸಾಕಷ್ಟು ಬಾರಿ ಹಿಂತಿರುಗಿಸಿ ಕೆಲವು ಕ್ಲಾರಿಫಿಕೇಷನ್ಸ್ ಕೇಳಿದರು. ಕ್ಲಾರಿಫಿಕೇಷನ್ಸ್ ಕೂಡ ಕೊಟ್ಟಾಗ ಕೂಡ ಇನ್ನೂ ಮಾಡಿಲ್ಲ. ಆ್ಯಂಥ್ರಪಾಲಜಿ ರಿಪೋರ್ಟ್ಗಳನ್ನು ಅನುಸರಿಸಿ ಮಾಡಬೇಕು ಅಂದ್ಬಿಟ್ಟು. ಸೊ ಈಗ ಎರಡೂ ಮೀಟಿಂಗ್ಗಳನ್ನು ಬ್ಯಾಕ್ವರ್ಡ್ ಕ್ಲಾಸ್ ಇಲಾಖೆದವರು ಮಾಡ್ತಾ ಇದ್ದಾರೆ, ಹಿಂದುಳಿದ ವರ್ಗದ ಇಲಾಖೆದವರು ಮಾಡ್ತಾ ಇದ್ದಾರೆ. ಮೊದಲನೇದು ಕುರುಬ ಸಮಾಜದ ಕರೆದಿದ್ದಾರೆ ಅನ್ಸುತ್ತೆ, ಬಹುಶಃ 16ನೇ ತಾರೀಕು ಕರೆದಿರ್ಬೋದು. ಕೋಲಿ ಸಮಾಜದವ್ರದ್ದು ನಾಳೆ ಕರೀತಾ ಇದ್ದಾರೆ. ಎರಡೂ ಸಪ್ರೇಟಾಗಿ ಕರೆದು ಮಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ಇವೆರಡರ ಸಂಬಂಧಪಟ್ಟಕ್ಕೆ ಈಗಾಗಲೇ ನಾನು ಕೂಡ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಥ ವಿಷಯಗಳಿಗೆ ಚರ್ಚೆ ಮಾಡಿದ್ದೇನೆ. ಕೋಲಿ ಸಮಾಜಕ್ಕೆ ಏನು STಗೆ ಸೇರಿಸ್ಬೇಕಂತ ಇದೆ, ಮಾನ್ಯ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬರು ಕೂಡ ಒಂದೆರಡು ವಾರದ ಹಿಂದೆ ಆ ಮೀಟಿಂಗ್ನಲ್ಲಿದ್ದರು. ಆ್ಯಂಥ್ರಪಾಲಜಿ ರಿಪೋರ್ಟ್ನಲ್ಲಿ ಸ್ವಲ್ಪ ಕ್ಲಾರಿಫಿಕೇಷನ್ಸನ್ನು ಕೇಳಿದ್ದಾರೆ. ಅದು ಯಾರು ಆ ರಿಪೋರ್ಟ್ ವರದಿಯನ್ನು ತಯಾರು ಮಾಡಿದ್ದಾರೆ ಅವರಿಗಾಗಲೇ ನಾವು ಸಂಪರ್ಕವನ್ನು ಮಾಡಿ ಅವರ ಸಲಹೆಯನ್ನು ಪಡೆದಿದ್ದಾರೆ. ಅವರು ಕೂಡ ಒಪ್ಪಿದ್ದಾರೆ, ಇಲ್ಲ ಕೇಂದ್ರ ಸರ್ಕಾರ ಏನು ಹೇಳ್ತಾ ಇರೋದು ಅದು ಸರಿ ಇಲ್ಲ, ಅದನ್ನು ನಾವು ಏನು ನಮ್ಮ ಸಾಂಸ್ಕೃತಿಕವಾಗಿ ಮತ್ತು ಐತಿಹಾಸಿಕವಾಗಿ ಏನು ದಾಖಲೆಗಳಿದೆ ಅದನ್ನು ನಾವು ಸೇರಿಸ್ಬಿಟ್ಟು ನಾವು ಕೊಡೋಣ ಅಂತ ಹೇಳಿದ್ದಾರೆ. ಸೊ ಮೋಸ್ಟ್ಲಿ 19 ತಾರೀಕು ಅಥವಾ 20ನೇ ತಾರೀಕು ಆದಮೇಲೆ ಸಮಾಜದೆಲ್ಲ ಮುಖಂಡರಿಗೆ ನಾವು ಬೆಂಗಳೂರಿಗೆ ಕರೆಸಿ ಇಲಾಖೆ ಸೆಕ್ರೆಟರಿ ಅವ್ರ ಜೊತೆ ಚರ್ಚೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ವರದಿಯನ್ನು ಸಲ್ಲಿಸ್ತೇವೆ.